अन्नपूर्णे सदा पूर्णे शङ्कर प्राणवल्लभे ज्ञानवैराग्यथं भिक्षां देहि च पार्वती।
Annapurneshwari ಅಷ್ಟದೇವತೆಗಳಲ್ಲಿಯೇ ಮಹಾದೇವಿ. ಅಂತಹ ಮಹಾದೇವಿಯ ಸಾಕಷ್ಟು ದೇವಸ್ಥಾನಗಳು ಕರ್ನಾಟಕದಲ್ಲಿಯೇ ಇವೆ. ಅಂತಹ 500 ವರ್ಷದ ಇತಿಹಾಸವುಳ್ಳ ದೇವಾಲಯವೇ ಹೊಸಕೋಟೆಯ ಕೋಲಾರ ರಸ್ತೆಯ ಅತ್ತಿಘಟ್ಟ ದೇವಸ್ಥಾನ.
ಹಾ, ನನ್ನ ಹೆಸರು ಐಶ್ವರ್ಯ, ರಾಮಮೂರ್ತಿ ನಗರದಿಂದ. ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬರ್ತಿರೋದು, ಅಭಿಷೇಕಕ್ಕೆ ಅಂತ ಬಂದಿದ್ದು. ಅದೇ ಮನ್ಸಿಗೆ ನೆಮ್ಮದಿ ಆಯ್ತು, ಖುಷಿ ಆಯ್ತು. ಅಭಿಷೇಕ ಎಲ್ಲ ತುಂಬಾ ಚೆನ್ನಾಗಾಯ್ತು. ಅದೇ ಮನ್ಸಿಗೆ ನೆಮ್ಮದಿ ಅನ್ಸ್ತು.
ಕೆಲವರು ಪಾಪ ದೇವಸ್ಥಾನಕ್ಕೆ ಬರೋದಕ್ಕಾಗಲ್ಲ, ದೂರ ಇರ್ತಾರೆ, ಬಿಜಾಪುರ, ಗುಲ್ಬರ್ಗ ಇದರಿಂದ ಇರ್ತಾರೆ. ಅವರು ಏನು ಮಾಡ್ಬೇಕಾಗಿಲ್ಲ, ದೇವ್ರಿಗೆ 1 ರೂಪಾಯಿ ಹರಕೆ ಕಟ್ಟಿ, ಅಂದ್ರೆ ಒಂದು ಅರಿಶಿನ ಬಟ್ಟೆ ತಗೊಂಡು 1 ರೂಪಾಯಿ ಅದು ಮೀಸಲು ಕಟ್ಟಿಬಿಟ್ಟು ಅಮ್ಮನಿಗೆ ಹರಕೆ ಮಾಡಿ ಕಟ್ಟಿಬಿಡಿ. ನಿಮ್ಗೆ ಏನ್ ಅನ್ಕೊಂಡಿರ್ತೀರೋ ಆ ಅಮ್ಮ ಖಂಡಿತ ನಿಮ್ಮ ಕೋರಿಕೆಗಳನ್ನ ನೆರವೇರಿಸ್ತಾಳೆ. ಆಮೇಲೆ ದೇವಸ್ಥಾನಕ್ಕೆ ಬಂದು ಆ ಅಮ್ಮನ ದರ್ಶನ ಮಾಡಿ ಸಾಕು.
Annapoorneshwari ಪ್ರಕೃತಿ ಸೌಂದರ್ಯದ ಮಧ್ಯೆ ನೆಲೆಸಿದ್ದಾಳೆ. ಅಂದ್ರೆ ಊರಿನ ಹೊರಗಡೆ ಪ್ರಕೃತಿ ಕಾಡಿನ ಮಧ್ಯದಲ್ಲಿ ಇರೋದು ಅನ್ನಪೂರ್ಣೇಶ್ವರಿ ಕ್ಷೇತ್ರ. ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ
ಆಕ್ಚುಲಿ ನಾನು ಅಮ್ಮನ್ನ ತುಂಬಾ ನಂಬ್ತೀನಿ. ಯಾವುದೇ ಅಮ್ಮ ಆದ್ರೂ ನನಗೆ ತುಂಬಾನೇ ಇಷ್ಟ. ನಾನು ಇಲ್ಲಿ ಏನೇ ಆದ್ರೂ ಎಲ್ಲ ಅಮ್ಮನ ಆಶೀರ್ವಾದ ಅನ್ಕೊಂಡೆ ನಾನು ನಡೀತಾ ಇದ್ದೀನಿ, ನಾನು ಬದುಕ್ತಾ ಇದ್ದೀನಿ ಅಷ್ಟೆ. ನಾನು ಅನ್ಕೊಂಡಿದ್ದಾಗಿದೆ. ನಾವು ಮನೆಗೆ ಅಂತ ನಾನು ಬಂದೆ, ಇರೋದಕ್ಕೆ ಅಂತ ಒಂದ್ ನೆಲೆ ತೋರ್ಸು ತಾಯಿ, ನಡ್ಸ್ಕೊಡು, ನೀನೇ ಮುಂದೆ ನಿಂತು ನಡ್ಸ್ಕೊಡ್ಬೇಕು ಅಂತ ನಾನು ಬೇಡ್ಕೊಂಡೆ ಬಂದು. ಆಶೀರ್ವಾದ ಕೊಟ್ಟಿದ್ದಾರೆ, ಅದ್ರಂತೆನೂ ಆಗಿದೆ. ಸೊ ಹಂಗಾಗಿ ನನಗೆ ಅಮ್ಮ ಅಂದ್ರೆ ನಂಗೆ ತುಂಬಾ ಇಷ್ಟ. ಯಾಕಂದ್ರೆ ಅಮ್ಮ ನಮ್ದವ್ರನ್ನ ಬಿಡಲ್ಲ, ಅವ್ರ ಮಕ್ಳನ್ನ ಅವ್ರು ಯಾವತ್ತೂ ಕೈ ಬಿಡಲ್ಲ. ಆ ನಂಬಿಕೆ ನನ್ಗೆ.
ಇಲ್ಲಿ ವಿಶೇಷವಾಗಿ ಅಭಿಷೇಕ, ಸಾಮೂಹಿಕವಾಗಿ ಅಭಿಷೇಕನೂ ಇದೆ, ಇಂಡಿವಿಜುವಲ್ ಅಭಿಷೇಕನೂ ಇದೆ. ಅವರು ಇಂಡಿವಿಜುವಲ್ ಅವರು ಕುಟುಂಬದ ಮಾಡಿಸ್ಬೋದು. ಕುಟುಂಬದ ಮಾಡಿಸಿದ್ರೆ ಅವರಿಗೆ ಪ್ರಸಾದದ ವ್ಯವಸ್ಥೆ ಮತ್ತೆ ಅಲಂಕಾರದ ಅಭಿಷೇಕ, ಸೀರೆ, ದೇವ್ರಿಗೆ ಸೀರೆ ಎಲ್ಲ ಸೇರಿ 2001 ರೂಪಾಯಿ ಇದೆ. ಅದು ಆ ಅಭಿಷೇಕ ಅವ್ರು ಮಾಡಿಸಿದ್ರೆ ಅವರಿಗೆ ವಿಶೇಷವಾಗಿ ದೇವ್ರಿಗೆ ಕಟ್ಟಿರೋದು ಒಂದು ಸೀರೆ ಕೊಡ್ತೀವಿ, ಅರಿಶಿನ ಕುಂಕುಮ ಆಗಿ ದೇವ್ರ ಕಡೆಯಿಂದ ಒಂದು ಸೀರೆ ಕೊಡ್ತೀವಿ, ಅದು ವಿಶೇಷ. ಎರಡನೇದು ಬಂದು ಇಲ್ಲಿ ಮಕ್ಕಳಿಗೆ ಇವತ್ತು ವಿಶೇಷವಾಗಿ ಸರ್ಕಾರಿ ಶಾಲೆ ಮಕ್ಕಳಿಗೆ ನಾವು ಬಟ್ಟೆ ವಿತರಣೆ ಮಾಡಿದ್ವಿ. ಅದು ಪ್ರತಿ ತಿಂಗಳು ನಾವು ಕೊಡ್ತಾ ಇರ್ತೀವಿ. ಯಾರೋ ಏನೋ ಒಂದು ಸ್ಕೂಲ್ಗೆ ಏನೋ ಒಂದು ಸಾಮಾಜಿಕ ಕಳಕಳಿಯಿಂದ ಮಕ್ಕಳಿಗೆ ಒಳ್ಳೇದಾಗ್ಲಿ, ಅದ್ ಮಕ್ಕಳೇ ದೇವರು ಅನ್ನೋ ಉದ್ದೇಶದಿಂದ ಏನೋ ಒಂದು ಒಳ್ಳೇದಾಗ್ಲಿ. ಒಂದ್ಸಾರಿ ನಾವು ವೈಟ್ ಯೂನಿಫಾರ್ಮ್ಸ್ ಕೊಟ್ಟಿದ್ವಿ, ಈ ತರ ಈ ಸಾರಿ ಟ್ರ್ಯಾಕ್ ಶೂಟ್ ಕೊಟ್ವಿ. ಈ ತರ ತಿಂಗಳಿಗೊಂದೊಂದ್ ಸಾರಿ ಏನೋ ಒಂದು ಒಳ್ಳೆ ಕಾರ್ಯಕ್ರಮ ನಡೀಲಿ ನಮ್ಮ ದೇವಸ್ಥಾನ ಕಡೆಯಿಂದ ಅಂತೇಳಿ ಉದ್ದೇಶದಿಂದ ನಾವು ಮಕ್ಕಳಿಗೆ ಈ ಸಾರಿ ಈ ದಿನ 64 62 ಜನ ಟೋಟಲ್ ಮಕ್ಕಳು, ಅಷ್ಟು ಜನ ಮಕ್ಕಳಿಗೆ ನರ್ಸರಿಯಿಂದ ಹಿಡಿದು 7th standard ಮಕ್ಕಳವರೆಗೂ ನಾವು ಇವತ್ತು ಅವರಿಗೆ ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡಿದ್ದೀವಿ. ಅದೊಂದು ತುಂಬಾ ಸಂತೋಷದ ವಿಷಯ. ಇದೇ ತರ ಪ್ರತಿ ಮಕ್ಕಳಿಗೂ, ಪ್ರತಿ ಊರಿನ ಮಕ್ಕಳಿಗೂ ಸೇರ್ಬೇಕು ಅನ್ನೋದು ನಮ್ಮ ಉದ್ದೇಶ. ಹೊಸಕೋಟೆ ತಾಲೂಕಲ್ಲಿ ಕೆಲವು ತುಂಬಾ ಹಿಂದುಳಿದ ಸ್ಕೂಲ್ಗಳಿದಾವೆ, ಆ ಸ್ಕೂಲ್ಗಳಿಗೂ ನಮ್ಮ ದೇವಸ್ಥಾನದ ಪರವಾಗಿ ಕೊಡೋಣ ಅಂತ ಯೋಜನೆ ಹಾಕೊಂಡಿದ್ವಿ.
ಅತ್ತಿವಟ್ಟದಲ್ಲಿರುವಂತಹ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಸುಮಾರು ಜನ ಭಕ್ತಾದಿಗಳು ಆಗಮಿಸ್ತಾರೆ. ಎಷ್ಟೋ ಒಂದು ಅನುಕೂಲಗಳನ್ನು ಪಡ್ಕೊಂಡಿದ್ದಾರೆ. ವಾಸಿ ಆಗದೆ ಇರುವಂತಹ ರೋಗಗಳು ಕೂಡ ವಾಸಿಯಾಗಿ ಎಲ್ಲ ಒಳ್ಳೆ ಭವಿಷ್ಯವನ್ನ ರೂಪಿಸ್ಕೊಂತ ಇದ್ದಾರೆ. ಅದೇ ರೀತಿಯಾಗಿ ಈ ಮಕ್ಕಳಿಗೆ ಶಾಲಾ ಪ್ರಾರಂಭೋತ್ಸವ ದಿನದಂದೇ ಈ ತಾಯಿಯ ಆಶೀರ್ವಾದ ಮಕ್ಕಳಿಗೆ ಸಿಗ್ತಾ ಇರೋದು, ಜೊತೆಗೆ ನಮಗೂ ಸಿಗ್ತಾ ಇರೋದು ನಮಗೆ ಅವಿಸ್ಮರಣೀಯ ಸಂಗತಿ ಅಂತ ಹೇಳ್ಕೊಂತೀನಿ. ಜೊತೆಗೆ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಸದಾ ನಮ್ಮ ಮಕ್ಕಳ ಮೇಲೆ ಇರ್ಲಿ, ಮಕ್ಕಳ ಉನ್ನತ ಭವಿಷ್ಯಕ್ಕೆ ಅನ್ನಪೂರ್ಣೇಶ್ವರಿ ಅವರ ಆಶೀರ್ವಾದ ಬೇಕು ಅಂತ ಕೇಳ್ಕೊಂತೀನಿ. ಜೊತೆಗೆ ಶ್ರೀಕಂಠಯ್ಯ ಸರ್ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಯಾಕಂದ್ರೆ ನಮ್ಮೂರು ಶಾಲೆ, ನಮ್ಮ ಶಾಲೆಯ ಮಕ್ಕಳಿಗೆ ಏನಾದ್ರೂ ಅನುಕೂಲ ಮಾಡ್ಬೇಕು. ಈಗ ಅನುದಾನಗಳು ಬರ್ತಾರೆ, ನಾವೇನಾದ್ರೂ ಸಹಾಯ ಮಾಡ್ತೀವಂತ. ನಮ್ಮ ಶಾಲೆ ಮಕ್ಕಳಿಗೆ, ನಮ್ಮೂರು ಮಕ್ಕಳಿಗೆ ಅನುಕೂಲ ಆಗ್ಬೇಕು ಅಂತ ಅವರು ನೆನೆದು ನಮ್ಮ ಮುಖ್ಯೋಪಾಧ್ಯಾಯರ ಜೊತೆ ಮಾತಾಡಿ ಮಕ್ಕಳನ್ನ ಇಲ್ಲಿ ಕರೆಸಿ ಪ್ರಾರಂಭೋತ್ಸವ ದಿವಸನೇ ಮಕ್ಕಳಿಗೆ ಈ ತರ ಉಚಿತವಾಗಿ ಬಟ್ಟೆಯನ್ನ ಕೊಡ್ತಾ ಇರೋದು ತುಂಬಾನೇ ಖುಷಿ ವಿಷಯ. ಜೊತೆಗೆ ಇಲ್ಲಿ ಭಕ್ತಾದಿಗಳು ಸುಮಾರು ಸುಮಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಎಲ್ಲ ಕೂಡ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬ್ಲೆಸ್ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಗಾಯತ್ರಿ ನಂದಕುಮಾರ್ ಅಂತ. ನಾನು ರಾಮಮೂರ್ತಿ ನಗರ. ಇಲ್ಲ, ಇಲ್ಲಿ ಬಂದಾಗಿಂದ ತುಂಬಾ ನೆಮ್ಮದಿಯಾಗಿದೆ ಮನಸ್ಸಲ್ಲಿ, ಮನೆಯಲ್ಲೂ ತುಂಬಾ ಚೆನ್ನಾಗಿದೆ, ನೆಮ್ಮದಿ ವಾತಾವರಣ. ಹಂಗಾಗಿ ನಾವಿಲ್ಲಿ ಪ್ರತಿ ವಾರ ಪೂಜೆಗೆ ಬರ್ಬೇಕು ಅಂತ ಅನ್ಕೊಂತೇವೆ. ಅದಕ್ಕೆ ಇವತ್ತು ಅಭಿಷೇಕಕ್ಕೂ ಕೊಟ್ಟಿರೋದು.
ಶಿವಕುಮಾರ್ ಅಂತ. ನಾವು ಸುಮಾರು 4 ವರ್ಷ, 4-4 ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಇಲ್ಲಿ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಈ ಅನ್ನಪೂರ್ಣೇಶ್ವರಿ ಈ ಜನ ಬರ್ತಾರೆ, ಸಂಕಲ್ಪ ಮಾಡ್ಕೊಂಡೋಗಿ ತಿರ್ಗಿ ಅದೇ ಟೈಮಲ್ಲಿ ಸಂಕಲ್ಪ, ಅದೇ ಮುಂದಿನ ವರ್ಷ ಕೂಡ ಬರ್ತಾರೆ, ಸಂಕಲ್ಪ ಮಾಡ್ತಾರೆ. ಮಾಡಿದ ನೋಡಿ ಇವತ್ತು ಇಬ್ಬರ ಅಭಿಷೇಕ ಇತ್ತು. ಅಭಿಷೇಕ ಬೆಳಗ್ಗೆ 8 ಗಂಟೆಯಿಂದ ಶುರುವಾದ್ರೆ 10:30ವರೆಗೂ ಅಭಿಷೇಕ ನಡೀತೈತೆ. ಹೂವಿನ ಅಲಂಕಾರ ಎಲ್ಲ ಅವರೇ, ಎಲ್ಲ ಭಕ್ತಾದಿಗಳೇ ತಗೊಬಂದು ಎಲ್ಲ ಇದು ಮಾಡ್ತಾರೆ. ಅಭಿಷೇಕ ನೋಡಿ 8 ಗಂಟೆ ಶುರುವಾಗಿ 11 ಗಂಟೆವರೆಗೂ ಅಭಿಷೇಕ ನಡೀತು. ಅಭಿಷೇಕ ನಡೆದ ಮೇಲೆ ತಿರ್ಗಿ ರಾವು ಕಾಲದಲ್ಲಿ ನಾವು ಬೆಲ್ದಾರ್ತಿ ಬಿಡ್ತೀವಿ. ಬೆಲ್ದಾರ್ತಿ ಬಿಟ್ಟು ಆದ್ಮೇಲೆ 10, 10:30, 1 ಗಂಟೆವರೆಗೂ ಬೆಲ್ದಾರ್ತಿ ಬೆಳಗ್ತಾ ಇರ್ತಾರೆ. ಆಮೇಲೆ ಪೂಜೆ ಮಾಮೂಲಿ ಹಣ್ಣು ಇದು ಕಾಯಿ ಪೂಜೆ ಮಾಡಿಸ್ತೀವಿ. ಈಗ ನೋಡಿ ಅಲಂಕಾರ, ಈಗ ಭಕ್ತಾದಿಗಳು ಇಬ್ಬರು ಭಕ್ತಾದಿಗಳು ಇವತ್ತು ಅಭಿಷೇಕ ಮಾಡಿದ್ದು. ಕೆಲವರು ನೋಡಿ ಮಾಂಗಲ್ಯ ತಗೊಂಡ್ ಕೊಟ್ಟಿದ್ದಾರೆ ಭಕ್ತಾದಿಗಳು, ಕೆಲವರು ಪೂಜೆ ಮಾಡಿಸಿದ್ದಾರೆ, ಕೆಲವರು ಅದು ಹೂ ಅಲಂಕಾರ ಎಲ್ಲ ಮಾಡಿಸಿ ಈಗ ಇದು ಮಾಡಿದ್ದಾರೆ. ಈ ಮದುವೆ ಆಗಿದ್ದವರು ಪೌರ್ಣಿಮೆ ದಿನ ಇವಾಗ ಬುಕ್ ಮಾಡ್ತಾ ಇರ್ತಾರೆ. ಪೌರ್ಣಮಿ ನಾನು 15 ದಿನ ಇದ್ದಂಗೆ ಇವತ್ತೇ ಬುಕ್ ಮಾಡ್ತಾರೆ ಕಳಸ ಪೂಜೆ ಮಾಡಿಸ್ಬೇಕು ಅಂತ. ವಿಶೇಷ ಅಂದ್ರೆ ಕಳಸ ಪೂಜೆ ಜಾಸ್ತಿ ಮಾಡ್ತಾರೆ ಪೌರ್ಣಮಿ ದಿನದಲ್ಲಿ. ಈ ಹೋಮ ಕುಳಿಸ್ಬಿಟ್ಟು ಅವ್ರನ್ನ ಹೋಮ ಕುಳಿಸ್ಬಿಟ್ಟು ಹೋಮದಲ್ಲಿ ಎಲ್ಲ ಇದು ಮಾಡಿ ಅವರಿಗೆ ಸಂಕಲ್ಪ ಮಾಡಿ ಹೋಮಗೆಲ್ಲ ಇದು ಮಾಡಿ ಹೋಮ ಅವ್ರನ್ನೇ ಹೋಮ ಕುಡಿಸ್ತೀವಿ ನಾವು. ಏನು ಕಳಸ ಪೂಜೆ ಮಾಡಿದ ಮದುವೆ ಆಗದ ಕಳಸ ಪೂಜೆ ಮಾಡಿರೋನ್ಕ ಮಾಡಿಸ್ಬೇಕಾದ್ರೆ ಅವ್ರನ್ನ ಹೋಮ ಕುಡಿಸಿ ಅವ್ರ ಕೈಯಲ್ಲಿ ಎಲ್ಲ ಇದು ಮಾಡಿ ಹೋಮದಲ್ಲಿ ಹಾಕಿ ಹೋಮ ಇದು ಮಾಡಿಸಿ ಆಮೇಲೆ ಕಳಸಕ್ಕೆ ಮೇಲೆ ಕೊಡ್ತೀವಿ. 3 ಪ್ರದಕ್ಷಿಣೆ ಮಾಡಿಸ್ತೀವಿ ವಾದ್ಯದ ಸಮೇತ. ಅವ್ರಿಗೆ ಒಳ್ಳೇದಾಗಿದೆ. ಒಂದು 4 ತಿಂಗಳು 5 ತಿಂಗಳು ಮಾಡಿಸೋಕೆ ಅವ್ರಿಗೆ ಮದುವೆ ಆಗ್ತದೆ ಗ್ಯಾರಂಟಿನೇ. ಅಮ್ಮನವ್ರದ್ದು ಅನುಗ್ರಹ ಇದು. ಭಕ್ತಾದಿಗಳು ಹೇಳ್ತಾರೆ ನಮ್ಗೆ, ನೋಡಿ ಎಲ್ಲ ಒಳ್ಳೇದಾಗಿದೆ ಅಂತ. ನೋಡಿ ಇವತ್ತು ಈ 3 ವಾರ ಬಂದಿದ್ದವ್ರು ಒಳ್ಳೇದಾಗ್ಬಿಟ್ಟಿದೆ. ಅದಕ್ಕೆ ಒಳ್ಳೇದಾಗಿದೆ ಅಂದ್ಬಿಟ್ಟು ಎಲ್ಲ ಅಭಿಷೇಕ ಮಾಡಿ ಹೂವು ಅಲಂಕಾರ ಎಲ್ಲ ಅವ್ರದ್ದೇ ಮಾಡಿ ಎಲ್ಲ ಅಲ್ಲೇ ನೋಡಿ ಈಗ ತಾನೇ ಹೋದ್ರು.
ನೀವು ಮಾತಾಡಿದ್ರೆ, ಅವರು ಮಾತಾಡಿದ್ರಲ್ಲ, ಕೇಳಿದ್ರಲ್ಲ.
ಪ್ರಕೃತಿ ಸೌಂದರ್ಯದಲ್ಲಿ ಅಮ್ಮ ನಿಲ್ಲಿಸಿದ್ದಾಳೆ. ಸೊ ನೀವು ಸಾಕಷ್ಟು ಕ್ಷೇತ್ರಗಳು ನೋಡಿರ್ಬೋದು, ಆದ್ರೆ ಇದು ವಿಶೇಷವಾದ ಕ್ಷೇತ್ರ. ಆ ತಾಯಿ ಹತ್ರ ಬಂದು ಒಂದು ಸಾರಿ ದರ್ಶನ ಮಾಡಿದ್ರೆ ಸಾಕು, ನಿಮ್ದು ಯಾವುದೇ ರೀತಿ ಸಮಸ್ಯೆ ಇರ್ಬೋದು, ಕಷ್ಟ ಇರ್ಬೋದು, ಅನ್ನಕ್ಕೆ ದರಿದ್ರ ಪಡ್ತಿರೋರು ಇರ್ಬೋದು, ಆರೋಗ್ಯ ಕೆಟ್ಟಿರೋರು ಇರ್ಬೋದು, ಪ್ರತಿಯೊಬ್ಬರಿಗೂ ನಿಜವಾಗ್ಲೂ ಒಳ್ಳೆ ರಿಲೀಫ್ ಸಿಗುತ್ತೆ. ಒಳ್ಳೆ ಅಂತೂ ಆ ಅಮ್ಮ ದರ್ಶನ ಮಾಡಿದ್ರಂತೂ ಅವ್ರಿಗೆ ತುಂಬಾ ಒಳ್ಳೇದಾಗುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಒಂದು ಸಾರಿ ಅಮ್ಮನ ಕ್ಷೇತ್ರಕ್ಕೆ ಬಂದು ದರ್ಶನ ಮಾಡೋದು ಒಳ್ಳೇದು. ಸೊ ಈ ಕ್ಷೇತ್ರದಲ್ಲಿ ಯಾರು ಹಸಿವಿನಿಂದ ಹೋಗಂಗಿಲ್ಲ, ಪ್ರತಿಯೊಬ್ಬರು ಊಟ ಮಾಡ್ಕೊಂಡೇ ಹೋಗ್ಬೇಕು. ಸೊ ಹಾಗಾಗಿ ಶುಕ್ರವಾರದಲ್ಲಿ ವಿಶೇಷವಾಗಿ ಶುಕ್ರವಾರ, ಭಾನುವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ, ಆಮೇಲೆ ಪ್ರತಿದಿನ ಏನಾದ್ರೂ ಒಂದು ಪ್ರಸಾದದ ವ್ಯವಸ್ಥೆ ಇರುತ್ತೆ. ಸೊ ನಾವು ಸದುಪಯೋಗ ಮಾಡಿಕೊಂಡು ಭಕ್ತಾದಿಗಳು ಹೋಗ್ಬೋದು. ಸರ್ವೇ ಜನ ಸುಖಿನೋ ಭವಂತು.